ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಈ ವಿಡಿಯೋದಲ್ಲಿ ಸಿಂಪಲಾಗಿ ಸ್ಲೀವ್ಗೆ ಯಾವ ಥರ ಡಿಸೈನ್ ಮಾಡೋದು ಅಂತ ನೋಡೋಣ. ನೋಡ್ತಾ ಇರ್ಬೋದು, ನಾನಿಲ್ಲಿ ಮೊದಲಿಗೆ ಈ ಥರ ನನಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕ್ಯಾನ್ವಾಸ್ ಪೇಪರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಬಿಂದಿ ಶೇಪ್ ಅಂತ ಹೇಳ್ಬೋದು ಬೇಕಾದರೆ. ನೋಡ್ತಾ ಇರ್ಬೋದು, ಅದ್ರ ಪಕ್ಕದಲ್ಲೇ ನಾನು ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ 0 ನಂಬರಿಂದ. ಅದೇನು ಶೇಪಲ್ಲಿದೆ ಅದೇ ಶೇಪಲ್ಲಿ ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡ್ಬೋದು ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ನಾವು ಬೇಗನೆ ವರ್ಕ್ನ ಮಾಡ್ಕೋಬೋದು. ನೋಡಿ, ಈ ಥರ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. 2.5 ನಂಬರ್ಗೆ ಹಿಡ್ಕೊಂಡು, 2.5 ಇಲ್ಲ ಅಲ್ಲ 1.5 ಇಲ್ಲ ಅಂದರೆ 2ನೇ ನಂಬರ್ಗೆ ಇಟ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ಸ್ಟಾರ್ಟಿಂಗ್ ಸ್ಟಿಚ್ಚು ನೋಡಿ ಫ್ರೆಂಡ್, ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗೋದು. ನೋಡಿ, ಕಲರ್ ಕಾಂಬಿನೇಷನ್ ಏನಿರುತ್ತೋ ಆ ಕಲರ್ ತೊಗೊಂಡು ಈ ಥರ ಲೀವ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಸೆಂಟರಲ್ಲಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ ಫ್ರೆಂಡ್ ಕಲಿಯೋದು, ಹೋಗ್ತಾ ಹೋಗ್ತಾ ಈಸಿ ಆಗುತ್ತೆ. ಸ್ಟಿಚ್ಚಿಂಗ್ ಒಂದು ಚೆನ್ನಾಗಿ ಬಂದುಬಿಟ್ರೆ ನಾವು ಯಾವ ಥರ ವರ್ಕ್ ಮಾಡಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಟಾರ್ಟಿಂಗಲ್ಲಿ ನಾವು ಸ್ಟಿಚ್ ಹಾಕ್ಕೊಳ್ಳೋದನ್ನ ನೀಟಾಗಿ ಕಲಿಬೇಕು. ಸ್ಟಾರ್ಟಿಂಗಲ್ಲಿ ಮಿಷಿನ್ ಕೂಡ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾ ಇರುತ್ತೆ, ಅದನ್ನ ನೋಡಿಕೊಂಡು ನಾವು ರೆಡಿ ಮಾಡಿಸ್ಕೊಳ್ತಾ ಹೋಗಬೇಕು. ನೋಡಿ, ನಾನು ಬಾಲ್ ಚೈನು ಸ್ಟೋನ್ ಚೈನು ಯಾವುದೇ ಥರದ್ದು ಹಾಕ್ತಾಯಿಲ್ಲ. ಸೊ ಅದಕ್ಕೇ ಏನು ಥ್ರೆಡ್ ತೊಗೊಂಡಿರ್ತೀವಿ ಸಿಲ್ಕ್ ಥ್ರೆಡ್ಡು, ಅದರಲ್ಲೇ ಈ ಥರ ಬೀಡ್ಸ್ ಟೈಪು ಸ್ಟಿಚ್ ಹಾಕ್ತಾಯಿದ್ದೀನಿ. ಕಲ್ತ್ಕೊಂಡೇ ತೊಗೋಬೇಕು ಅನ್ನೋದೇನೂ ಇಲ್ಲ ಫ್ರೆಂಡ್, ನಮಗೆ ಕಲಿಬೇಕು ಅಂತ ಹಠ ಛಲ ಹುಟ್ಟಿದ್ರೆ ಸಾಕು, ಏನು ಬೇಕಾದರೂ ಕಲಿಬೋದು.
ನಾನು ಕೂಡ ಎಲ್ಲೂ ಕಲಿಯೋದಕ್ಕೆ ಹೋಗಿಲ್ಲ, ತಂದಾದಮೇಲೆ ನಾನು ಕಲಿಬೇಕು ಅಂತ ಡಿಸೈಡ್ ಮಾಡಿ ಕಲ್ತಿರೋದು. ಈಗ ನೋಡ್ತಾ ಇರ್ಬೋದು, ನಾನು ಕೂಡ ವರ್ಕ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳು ಬಂದು ಸ್ಟಿಚ್ಚಿಂಗ್ ಆಗಿರ್ಬೋದು, ಮಿಷಿನಲ್ಲಾಗಿರ್ಬೋದು. ಮಿಷಿನ್ ರಿಪೇರಿ ಮಾಡೋರನ್ನ ಕರೆಸ್ಬಿಟ್ಟು ತೋರಿಸಿ ನಾನು ಮಿಷಿನ ಸರಿ ಮಾಡಿಸ್ಕೊಂಡೆ. ಈಗ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬರ್ತಾಯಿದೆ ಸ್ಟಿಚ್ ಕೂಡ, ಯಾವುದೇ ಥರ ಪ್ರಾಬ್ಲಮ್ ಆಗ್ತಾ ಇಲ್ಲ. ಸಿಲ್ಕ್ ಥ್ರೆಡ್ ಅವಾಗವಾಗ ಕಟ್ಟಾಗ್ತಾನೇ ಇರೋದು, ಅದು ಕಟ್ಟಾಗಬೇಕಾದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಅದು ನೀಟಾಗಿ ತೋರಿಸ್ಕೋಬೇಕು ನೀವು. ನಿಮ್ಮ ಮನೆ ಹತ್ರ ಕಲ್ಕತ್ತಾದವರು ಯಾರಾದರೂ ವರ್ಕ್ ಮಾಡೋರು ಇರ್ತಾರೆ ನೋಡಿ, ಅವ್ರ ಹತ್ರ ತೋರಿಸ್ಕೊಂಡ್ರೆ ಆಯಿತು, ಎಲ್ಲ ನೀಟಾಗಿ ಹೇಳಿ ನೀಟ್ ಮಾಡಿ ಕೊಡ್ತಾರೆ ಮಿಷಿನ. ನಾನು ಕೂಡ ಹಾಗೆ ಮಾಡಿಸಿದ್ದು. ಈಗ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಬರ್ತಿದೆ. ಥ್ರೆಡ್ ಕೂಡ ನೀಟಾಗಿ ಬರುತ್ತೆ, ಕಟ್ಟಾಗೋದಿಲ್ಲ. ಥ್ರೆಡ್ ಕಟ್ಟಾಗಿಲ್ಲ ಅಂದರೆ ನಾವು ವರ್ಕ್ ಮಾಡೋವಾಗಲೂ ನಮಗೆ ಖುಷಿ ಆಗುತ್ತೆ. ಥ್ರೆಡ್ ಯಾವಾಗಲೂ ಕಟ್ಟಾಗ್ತಿದ್ರೆ ಬೇಜಾರಾಗುತ್ತೆ, ಯಾರಿಗೆ ಬೇಕಪ್ಪ ಈ ಕೆಲಸ ಅನಿಸುತ್ತೆ. ಮಿಷಿನ್ ನಮಗೆ ಸೆಟ್ ಆಗೋ ತನಕ ಅಷ್ಟೇ, ನಮಗೆ ಸೆಟ್ ಆದರೆ ನೀಟಾಗಿ ವರ್ಕ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ನೋಡಿ, ಲಾಸ್ಟಲ್ಲಿ ಈ ಥರ ಸಾಟಿನ್ ಎಳೆ ತೊಗೊಂಡು ಈ ಥರ ಕರ್ವ್ ಶೇಪಲ್ಲಿ ಸ್ಟಿಚ್ ಹಾಕೊಳ್ತಾ ಹೋಗೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ವರ್ಕು ಅಂತ ಅಂದ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.